ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ, seven six seven six double one two five six zero.
ನನ್ನ ಹೆಸರು ಯಶು. ನಾನು ಬಿಕಾಂ ಓದುತ್ತಿರುವಾಗ ನನಗೆ ವಿವೇಕ್ ಎನ್ನುವ ಫ್ರೆಂಡ್ ಒಬ್ಬ ಇದ್ದ. ಅವನು ನನಗೆ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿದ್ದ. ಆಗಾಗ ನಾನು ಅವನ ಮನೆಗೆ ಹೋಗುತ್ತಿದ್ದೆ. ಅವನ ಮನೆಯಲ್ಲಿ ಕೂಡ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ನಾನು ವಿವೇಕನ ಮನೆಗೆ ಹೋದೆ. ವಿವೇಕ್, ವಿವೇಕ್ ಅಂತ ಕರೆದೆ. ಆಗ ಅವರಮ್ಮ ಪ್ರೀತಿ ಹೊರಗಡೆ ಬಂದರು. ಅವನು ಮನೆಯಲ್ಲಿ ಇಲ್ಲ, ಒಳಗೆ ಬಾ ಅಂತ ಕರೆದರು. ನಾನು, ಸರಿ, ಹಾಗಿದ್ದರೆ ನಾನು ಆಮೇಲೆ ಬರುತ್ತೇನೆ ಅಂತ ಹೇಳಿದೆ. ಆಗ ಅವರು, ಇನ್ನೇನು ಬಂದು ಬಿಡುತ್ತಾನೆ, ಬಾ, ನೀನು ಒಳಗೆ ಕುಳಿತುಕೋ, ಅವನು ಫೋನ್ ಕೂಡ ಇಲ್ಲೇ ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿದರು. ಓ ಅದಕ್ಕೆನಾ, ನಾನು ಫೋನ್ ಮಾಡಿದ್ರೂ ಕೂಡ ಅವನು ತೆಗೆಯುತ್ತಿರಲಿಲ್ಲ ಅಂತ ಹೇಳಿದೆ. ನಾನು ಅವರ ಮನೆಯ ಒಳಗಡೆ ಹೋಗಿ ಕುಳಿತುಕೊಂಡೆ. ಟಿವಿ ನೋಡುತ್ತಾ ಇದ್ದೆ. ವಿವೇಕನ ಅಮ್ಮ ನನಗೆ ಕುಡಿಯಲು ಹಾಲು ತಂದುಕೊಟ್ಟರು. ಟಿವಿ ನೋಡುತ್ತಿದ್ದ ನನಗೆ ಒಮ್ಮೆಲೇ ಅವರ ಅಮ್ಮನ ಮೇಲೆ ದೃಷ್ಟಿ ಹೋಯಿತು. ಕಪ್ಪು ಬ್ರೌಸ್, ರೆಡ್ ಸ್ಯಾರಿ ತೊಟ್ಟುಕೊಂಡು ತುಂಬಾ ಸುಂದರವಾಗಿ ಕಾಣಿಸುತ್ತಿದ್ದರು. ಮನೆಯಲ್ಲಿ ಏನೋ ಕೆಲಸ ಮಾಡುತ್ತಿದ್ದರಿಂದ ಅವರ ಸೀರೆ ಸ್ವಲ್ಪ ಅಸ್ತವ್ಯಸ್ತವಾಗಿತ್ತು. ಸೆರಗು ಸ್ವಲ್ಪ ಜಾರಿತ್ತು. ಅವರ ತೆಳ್ಳನೆಯ ಸೀರೆಯಲ್ಲಿ ಅವರ ಹೊಟ್ಟೆ ನನಗೆ ಕಾಣಿಸುತ್ತಿತ್ತು. ನನ್ನ ಕಣ್ಣು ಪದೇ ಪದೇ ಅದನ್ನು ನೋಡಬೇಕು ಅಂತ ಆ ಕಡೆ ದೃಷ್ಟಿ ಹೋಗುತ್ತಿತ್ತು. ಆಮೇಲೆ ಅದು ತಪ್ಪು ಅಂತ ಮತ್ತೆ ಈ ಕಡೆ ತಿರುಗುತ್ತಿದ್ದೆ. ಹಾಗೆ ಟಿವಿ ನೋಡುತ್ತಾ ಇರುವಾಗ ಟಿವಿಯಲ್ಲಿ ಒಂದು ರೋಮ್ಯಾಂಟಿಕ್ ಸಾಂಗ್ ಬರುತ್ತಾ ಇತ್ತು. ಅದರಲ್ಲಿ ಹೀರೋಯಿನ್ ತುಂಬಾ ಎಕ್ಸೆಸ್ ಮಾಡುತ್ತಿದ್ದಳು. ಅದನ್ನು ನೋಡುತ್ತಾ ಇರುವಾಗ ನನಗೆ ಪ್ರೀತಿ ಆಂಟಿಯ ನೆನಪಾಯಿತು. ಹಾಗೆ ಒಮ್ಮೆಲೆ ತಿರುಗಿ ಅವರ ಕಡೆ ನೋಡಿದೆ. ನೋಡಿದರೆ ಅವರು ಅಲ್ಲಿ ಇರಲಿಲ್ಲ. ನಾನು ಹಾಗೆ ಆ ಹಾಡನ್ನು ನೋಡುತ್ತಾ ಅಲ್ಲೇ ಕುಳಿತುಕೊಂಡೆ. ಸ್ವಲ್ಪ ಹೊತ್ತಲ್ಲಿ ಒಳಗಿಂದ ಪ್ರೀತಿ ಆಂಟಿ ಕರೆಯುತ್ತಿದ್ದರು. ಯಶು, ಸ್ವಲ್ಪ ಒಳಗಡೆ ಬಾ ಅಂತ ಹೇಳಿದರು. ಬಂದೆ ಆಂಟಿ ಅಂತ ಹೋದೆ. ಸ್ವಲ್ಪ ಈ ಕುರ್ಚಿಯನ್ನು ಹಿಡಿದುಕೋ ಅಂತ ಆ ಚೇರ್ ಮೇಲೆ ಹತ್ತಿ ನಿಂತರು. ನಾನು ಆ ಕುರ್ಚಿಯನ್ನು ಹಿಡಿದುಕೊಂಡು ನಿಂತಿದ್ದೆ. ಆಗ ನನಗೆ ಆಂಟಿಯ ಸುಂದರವಾದ ಸೊಂಟ ಕಾಣಿಸುತ್ತಿತ್ತು. ಅದನ್ನೇ ಮೈಮರೆತು ನೋಡುತ್ತಾ ನಿಂತ ನಾನು ಕುರ್ಚಿಯನ್ನು ಸರಿಯಾಗಿ ಹಿಡಿದುಕೊಳ್ಳಲಿಲ್ಲ. ಆಂಟಿ ಬ್ಯಾಲೆನ್ಸ್ ತಪ್ಪಿ ನನ್ನ ಮೇಲೆ ಬಿದ್ದು ಬಿಟ್ಟರು. ಆಂಟಿಯ ಮೃದುವಾದ ಮೈ ನನ್ನ ಮೈಗೆ ತಾಗಿ ನನಗೆ ಮನಸ್ಸಿನಲ್ಲಿ ಆಸೆ ಆಗುವುದಕ್ಕೆ ಸ್ಟಾರ್ಟ್ ಆಯ್ತು. ಆಮೇಲೆ ಅಲ್ಲಿಂದ ಎದ್ದು ನಿಂತೆ. ಆಗ ಆಂಟಿ, ನೋವಾಯಿತಾ ಯಶು ಅಂತ ಕೇಳಿದರು. ಇಲ್ಲ ಆಂಟಿ, ನನಗೇನೂ ಆಗಲಿಲ್ಲ, ನಿಮಗೇನಾದರೂ ನೋವಾಯಿತಾ ಅಂತ ಕೇಳಿದೆ. ನಾನು ನಿನ್ನ ಮೇಲೆ ಬಿದ್ದಿದ್ದರಿಂದ ನನಗೇನು ನೋವಾಗಲಿಲ್ಲ ಅಂತ ಹೇಳಿದರು. ಆಮೇಲೆ, ಸರಿ ಆಂಟಿ, ವಿವೇಕ್ ಎಷ್ಟು ಹೊತ್ತಿಗೆ ಬರುತ್ತಾನೋ ಏನೋ, ನಾನು ಮನೆಗೆ ಹೋಗುತ್ತೇನೆ, ನಾಳೆ ಬರುತ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದೆ. ನಮ್ಮ ಮನೆಗೆ ಹೋಗಿ ಇರುವಾಗ ಆ ಆಂಟಿಯ ಮೆತ್ತಗಿನ ಸ್ಪರ್ಶ ನನ್ನ ಕಣ್ಣ ಮುಂದೆ ಆಗಾಗ ಮೂಡುತ್ತಿತ್ತು. ಹಾಗೆ ಫೋನ್ ತೆಗೆದುಕೊಂಡು ಬೆಡ್ ಮೇಲೆ ಮಲಗಿಕೊಂಡೆ. ಆಂಟಿಯ ವಾಟ್ಸಪ್ ಡಿಪಿ ನೋಡಿದೆ. ಭಾರೀ ಇದ್ದಾರೆ ಅಂತ ಅನಿಸಿತು. ಅವರಿಗೊಂದು ಮೆಸೇಜ್ ಮಾಡಿದರೆ ಹೇಗೆ ಅಂತ ಅಂದುಕೊಂಡು ಹಾಯ್ ಅಂತ ಮೆಸೇಜ್ ಹಾಕಿದೆ. ಎಷ್ಟು ಹೊತ್ತಾದರೂ ಏನು ರಿಪ್ಲೈ ಬರಲಿಲ್ಲ. ನಾನು ಹಾಗೆ ನಿದ್ರೆ ಹೋದೆ. ಆಮೇಲೆ ಎಚ್ಚರವಾಗಿ ನೋಡಿದಾಗ ಆಂಟಿಯಿಂದ ನಾಲ್ಕು ಮೆಸೇಜ್ ಇತ್ತು. ಏನು ವಿಷಯ, ಮೆಸೇಜ್ ಮಾಡಿದ್ದೆ ಅಂತ ಕೇಳಿದ್ದರು. ಏನಿಲ್ಲ ಆಂಟಿ, ಫೋನ್ ನೋಡಿದಾಗ ನಿಮ್ಮ ನಂಬರ್ ಕಾಣಿಸಿತು, ಹಾಗಾಗಿ ಮೆಸೇಜ್ ಮಾಡೋಣ ಅಂತ ಅನ್ನಿಸಿತ್ತು, ಅದಕ್ಕಾಗಿ ಕಳಿಸಿದೆ ಅಂತ ಹೇಳಿದೆ. ಸರಿ, ಈಗ ಹೇಳು ಏನು ವಿಶೇಷ ಅಂತ ಕೇಳಿದರು. ವಿಶೇಷ ಏನಿಲ್ಲ ಆಂಟಿ, ಅವನು ಬಂದ್ರಾ ಮನೆಗೆ ಅಂತ ಕೇಳಿದೆ. ಬಂದೂ ಆಯ್ತು, ಹೋಗಿಯೂ ಆಯ್ತು. ಈ ಮಧ್ಯೆ ಅವನ ವಿಷಯ ಏನು ಅಂತನೇ ಅರ್ಥ ಆಗ್ತಾ ಇಲ್ಲ ನನಗೆ. ಈ ಮಧ್ಯೆ ಸ್ವಲ್ಪ ಹೊತ್ತು ಕೂಡ ಮನೆಯಲ್ಲಿ ಇರುತ್ತಾ ಇಲ್ಲ, ನೀನಾದ್ರೂ ಒಂದು ಮಾತು ಹೇಳಬಾರದ ಅಂತ ಹೇಳಿದರು. ಇತ್ತೀಚಿಗೆ ಅವನು ನನ್ನ ಮಾತೂ ಕೇಳುತ್ತಿಲ್ಲ ಆಂಟಿ ಅಂತ ಹೇಳಿದೆ. ಅವನಿಗೇನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳಿದರು. ಇಲ್ಲ ಆಂಟಿ, ಏನ್ ಪ್ರಾಬ್ಲಮ್ ಅಂತ ಕೇಳಿದೆ. ಹಾಗಲ್ಲ, ವಯಸ್ಸಿನ ಹುಡುಗರು ಅಲ್ವಾ, ಅದಕ್ಕಾಗಿ ಕೇಳಿದೆ. ಸರಿ, ನೀನು ತಿಂಡಿ ತಿಂದ್ಯಾ ಅಂತ ಕೇಳಿದರು. ಹೌದು, ತಿಂದಾಯ್ತು ಆಂಟಿ ಅಂತ ಹೇಳಿದೆ. ಸರಿ ಅಂತ ಸುಮ್ಮನಾದರು. ನಿಜವಾದ ಕಥೆ ಈಗ ಸ್ಟಾರ್ಟ್ ಆಗುತ್ತದೆ. ಹೀಗೆ ನಾವಿಬ್ಬರೂ ದಿನವೂ ಮೆಸೇಜ್ ಮಾಡಿಕೊಳ್ಳುತ್ತಾ ಸ್ವಲ್ಪ ಕ್ಲೋಸ್ ಆಗಿದ್ದೇವೆ. ಒಂದು ದಿನ ರಾತ್ರಿ ಆಂಟಿ ನನಗೆ ಮೆಸೇಜ್ ಮಾಡಿ, ನಾಳೆ ಸ್ವಲ್ಪ ಹೊರಗಡೆ ಹೋಗುವ ಕೆಲಸ ಇದೆ, ನನ್ನ ಜೊತೆ ಬರ್ತೀಯಾ ಅಂತ ಕೇಳಿದರು. ನಾನು ಆಯ್ತು ಆಂಟಿ, ಬರ್ತೇನೆ ಅಂದೆ. ಎಷ್ಟೊತ್ತಿಗೆ ಬರಬೇಕು ಅಂತ ಕೇಳಿದೆ. ಸ್ವಲ್ಪ ದೂರ ಹೋಗುವುದಿದೆ, ಬೆಳಿಗ್ಗೆ ಬೇಗ ಬಾ ಅಂತ ಹೇಳಿದರು. ಬೆಳಿಗ್ಗೆ ಬೇಗ ರೆಡಿಯಾಗಿ ಅವರ ಮನೆಗೆ ಹೋದೆ. ಆಂಟಿ ಕೂಡ ತುಂಬಾ ಚೆನ್ನಾಗಿ ರೆಡಿ ಆಗಿ ಬಂದರು. ಸೀರೆಯೊಂದರಲ್ಲಿ ಸಖತ್ತಾಗಿ ಕಾಣಿಸುತ್ತಿದ್ದರು. ಹಾಗೆ ಬಂದು ನನ್ನ ಬೈಕಿನ ಹಿಂದುಗಡೆ ಕುಳಿತುಕೊಂಡರು. ಅವರು ಹೇಳಿದ ಜಾಗಕ್ಕೆ ಕರೆದುಕೊಂಡು ಹೋಗುತ್ತಿದ್ದೆ. ಅಲ್ಲಿ ರೋಡು ಚೆನ್ನಾಗಿರಲಿಲ್ಲ. ಆ ದಾರಿಯಲ್ಲಿ ಹೋಗುವಾಗ ಗಾಡಿ ತುಂಬಾ ಜಂಪ್ ಆಗುತ್ತಿತ್ತು. ಆಂಟಿಯ ಮೈ ನನಗೆ ಟಚ್ ಆಗುತ್ತಲೇ ಇತ್ತು. ದಾರಿಯುದ್ದಕ್ಕೂ ಅದನ್ನು ಎಂಜಾಯ್ ಮಾಡುತ್ತಾ ಹೋದೆ. ಆಂಟಿ ಹೇಳಿದ ಕಡೆಗೆ ಹೋಗಿ ರೀಚ್ ಆಗಿದೆವು. ಅಲ್ಲಿಯ ಕೆಲಸವನ್ನೆಲ್ಲ ಮುಗಿಸಿಕೊಂಡು ನಮ್ಮ ಮನೆಯ ಕಡೆ ಹೊರಟೆವು. ಆದರೆ ಆಗಲೇ ತುಂಬಾ ಹೊತ್ತಾಗಿ ಬಿಟ್ಟಿತು. ಕತ್ತಲಾಗಿತ್ತು. ಹಾಗೆ ತುಂಬಾ ಹೊತ್ತಿನಿಂದ ಗಾಡಿ ಓಡಿಸುತ್ತಿದ್ದ ನನಗೆ ತುಂಬಾ ನಿದ್ದೆ ಬರುತ್ತಿತ್ತು. ಗಾಡಿ ಈ ಕಡೆ ತೀರಿಸಿದರೆ ಇನ್ನೊಂದು ಕಡೆ ಹೋಗುತ್ತಿತ್ತು. ಏನ್ ಯಶು, ನಿದ್ದೆ ಬರುತ್ತಿದೆಯಾ ಅಂತ ಕೇಳಿದರು. ಹೌದು ಆಂಟಿ, ನಿದ್ದೆ ಬರ್ತಾ ಇದೆ, ಆದರೆ ಪರವಾಗಿಲ್ಲ, ಹೋಗೋಣ ಅಂತ ಹೇಳಿದೆ. ಈ ನಿದ್ದೆಯಲ್ಲಿ ಹೋದರೆ ಹೇಗೆ, ಆಮೇಲೆ ದಾರಿಯಲ್ಲಿ ಏನಾದರೂ ಪ್ರಾಬ್ಲಮ್ ಆಗಬಹುದು, ಎಲ್ಲಾದರೂ ಸ್ವಲ್ಪ ಹೊತ್ತು ನಿಂತುಕೊಂಡು ಆಮೇಲೆ ಹೋಗೋಣ ಅಂದರು. ಸರಿ ಅಂತ ಸುತ್ತಲೂ ನೋಡಿದೆವು. ಎಲ್ಲಿಯೂ ಒಂದು ಹೋಟೆಲ್ ಕೂಡ ಕಾಣಿಸಲಿಲ್ಲ. ನನಗೆ ನಿದ್ದೆ ಕಂಟ್ರೋಲ್ ಆಗ್ತಾ ಇರಲಿಲ್ಲ. ಸ್ವಲ್ಪ ದೂರ ಹೋದಾಗ ಅಲ್ಲೊಂದು ಅಡಿಕೆ ತೋಟ ಕಾಣಿಸುತ್ತಿತ್ತು. ಅದರ ಪಕ್ಕದಲ್ಲೇ ಚಿಕ್ಕ ಗುಡಿಸಲಿತ್ತು. ಅದರ ಪಕ್ಕದಲ್ಲಿ ಗಾಡಿ ನಿಲ್ಲಿಸಿ, ಆಂಟಿ, ಹತ್ತಿರದಲ್ಲಿ ಬೇರೆ ಹೋಟೆಲ್ ಯಾವುದೂ ಕಾಣಿಸಲಿಲ್ಲ, ಇಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮುಂದಕ್ಕೆ ಹೋಗೋಣ ಅಂದೆ. ಆಯಿತು ಅಂತ ಆಂಟಿ ನನ್ನ ಜೊತೆ ಬಂದರು. ಅದೊಂದು ಖಾಲಿ ಗುಡಿಸಲು, ಅಲ್ಲಿ ಯಾರೂ ಇಲ್ಲ. ಇನ್ನು ಒಳಗಡೆ ಹೋಗಿ ನೋಡಿದಾಗ ಸ್ವಲ್ಪ ಹುಲ್ಲು ಹಾಸಿತ್ತು. ನಾನು ಇಲ್ಲೇ ಸ್ವಲ್ಪ ಹೊತ್ತು ಮಲಗುತ್ತೇನೆ, ನಿಮಗೂ ನಿದ್ದೆ ಬಂದರೆ ಮಲಗಿಕೊಳ್ಳಿ ಅಂತ ಹೇಳಿ ನಿದ್ದೆ ಹೋದೆ. ಸ್ವಲ್ಪ ಹೊತ್ತಲ್ಲಿ ಎಚ್ಚರವಾಗಿ ನೋಡಿದರೆ ಆಂಟಿ ಕೂಡ ನನ್ನ ಪಕ್ಕ ಬಂದು ಮಲಗಿಕೊಂಡಿದ್ದರು. ಅವರ ಸೆರಗು ಜಾರಿ ಹೋಗಿತ್ತು. ಅವರ ಹೊಟ್ಟೆ, ಎದೆಯ ಭಾಗವೆಲ್ಲ ಸುಂದರವಾಗಿ ಕಾಣಿಸುತ್ತಿತ್ತು. ಬಟ್ಟೆ ಧರಿಸಿಕೊಂಡಾಗಲೇ ಇಷ್ಟು ಸುಂದರವಾಗಿ ಕಾಣಿಸುತ್ತಿದ್ದಾರೆ, ಇನ್ನೇನಾದರೂ ಬಟ್ಟೆ ತೆಗೆದರೆ ಎಷ್ಟು ಚೆನ್ನಾಗಿ ಇರಬಹುದು ಅಂತ ಮನಸ್ಸಲ್ಲೇ ಅಂದುಕೊಂಡೆ. ಆಂಟಿಯ ಮುಖ ನೋಡಿದೆ. ಸ್ವಲ್ಪ ನಡುಗುತ್ತಿದ್ದರು. ಚಳಿಯಾಗುತ್ತಿರಬಹುದು. ನನ್ನ ಮೈಮೇಲಿನ ಜಾಕೆಟ್ ತೆಗೆದು ಅವರ ಮೈಮೇಲೆ ಹೊದೆಸಿದೆ. ಅವರ ಸೀರೆಯ ಸೆರಗನ್ನು ಸರಿ ಮಾಡಿದೆ. ಅವರು ಕಣ್ಣು ತೆರೆದು thanks Yashu ಅಂದರು. ಈಗ ಓಕೆನಾ, ನಾವು ಹೊರಡೋಣವಾ ಅಂತ ಕೇಳಿದೆ. ಈ ಚಳಿಯಲ್ಲ, ಈ ಚಳಿಯಲ್ಲಿ ನಾನು ಗಾಡಿಯಲ್ಲಿ ಕುಳಿತುಕೊಂಡರೆ ಅಷ್ಟೇ, ಇಲ್ಲೇ ಇರೋಣ, ಬೆಳಗಾದ ಮೇಲೆ ಹೋಗೋಣ ಅಂದರು. ಸರಿ ಅಂತ ಅಲ್ಲೇ ಮಲಗಿಕೊಂಡೆವು. ಒಂದು ಹತ್ತು ನಿಮಿಷದ ನಂತರ ಆಂಟಿ ತನ್ನ ಕಾಲನ್ನು ಎತ್ತಿ ನನ್ನ ಮೇಲೆ ಹಾಕಿದರು. ಬಹುಶಃ ಚಳಿಯಾಗಿರಬಹುದು ಅಂದುಕೊಂಡೆ. ಸ್ವಲ್ಪ ಹೊತ್ತಲ್ಲಿ ಅವರ ಕೈಯನ್ನು ನನ್ನ ಮೇಲೆ ಹಾಕಿದ್ದರು. ನಾನು ಸ್ವಲ್ಪ ಸರಿದು ಅವರಿಗೆ ಇನ್ನಷ್ಟು ಹತ್ತಿರವಾಗಿ ಮಲಗಿದೆ. ಆಮೇಲೆ ಅವರು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಮಲಗಿದರು. ಅವರ ಮೆತ್ತಗಿನ ಸೌಂದರ್ಯವೆಲ್ಲ ನನ್ನ ಎದೆಗೆ ತಾಕುತ್ತಿತ್ತು. ನನಗೆ ಕಂಟ್ರೋಲ್ ಆಗುತ್ತಿರಲಿಲ್ಲ. ನಾನು ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡೆ. ಅವರ ಸೊಂಟದ ಮೇಲೆ ಕೈಯಿಟ್ಟು ನಿಧಾನವಾಗಿ ಸವರುತ್ತಿದ್ದೆ. ಅವರು ಇನ್ನೂ ನಿದ್ದೆಯಲ್ಲೇ ಇದ್ದರು. ಅವರ ತುಟಿಗೊಂದು ಮುತ್ತುಕೊಡೋಣ ಅಂತ ನನ್ನ ತುಟಿಯನ್ನು ಅವರ ತುಟಿಯ ಹತ್ತಿರ ತೆಗೆದುಕೊಂಡು ಹೋದೆ. ಒಮ್ಮೆ ತುಟಿಗೆ ತುಟಿಯನ್ನು ತಾಗಿಸಿದೆ. ಹಾಗೆ ಒಂದು ಮುತ್ತನ್ನು ಕೊಟ್ಟೆ. ಆಂಟಿ ಇನ್ನೂ ಮಲಗಿಕೊಂಡಿದ್ದರು. ನನಗೆ ಧೈರ್ಯ ಇನ್ನಷ್ಟು ಜಾಸ್ತಿಯಾಗಿ ಅವರ ತುಟಿಗೆ ಮುದ್ದಿಡುತ್ತಾ ನನ್ನ ಕೈಯನ್ನು ಅವರ ಮೈಮೇಲೆ ಹಾಕಿದೆ. ತುಂಬಾ ಮೆತ್ತಗಿತ್ತು. ಆಗ ಆಂಟಿಗೆ ಎಚ್ಚರವಾಯಿತು. ಏನ್ ಮಾಡ್ತಾ ಇದ್ದೀಯ ಯಶು ಅಂತ ಕೋಪದಲ್ಲಿ ಕೇಳಿದರು. ನಾನು, ಆಂಟಿ, ಅದು ಅದು ಅಂತ ತಡವರಿಸುತ್ತಿದ್ದೆ. ನೀನು ಇಂಥವನು ಅಂತ ನಾನು ಅಂದುಕೊಂಡಿರಲಿಲ್ಲ ಅಂದರು ಕೋಪದಿಂದ. ಸಾರಿ ಆಂಟಿ ಅಂದೆ. ಅವರ ಕೋಪ ಕಡಿಮೆಯಾಗಲಿಲ್ಲ. ಏನು ಬೇಕಾದರೂ ಆಗಲಿ ಅಂತ ಆಂಟಿಯ ಮುಖವನ್ನು ಕೈಯಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡು ಅವರಿಗೆ ಮುತ್ತಿಟ್ಟೆ. ಒಂದಾದ ಮೇಲೆ ಇನ್ನೊಂದು ಅಂದುತ್ತಾ ಮುತ್ತು ಕೊಡುತ್ತಲೇ ಇದ್ದೆ. ಸಾಕು ಯಶು, ಸ್ವಲ್ಪ ಗ್ಯಾಪ್ ಕೊಡು, ನನಗೆ ಉಸಿರಾಡೋಕೆ ಆಗ್ತಾ ಇಲ್ಲ ಅಂದರು. ನಾನು ಅವರ ಮುಖ ಹಿಡಿದುಕೊಂಡು, ಹೇಗಿದೆ ನನ್ನ ಕಿಸ್ ಅಂದೆ. ಒಂದು ಸಲ ಗಟ್ಟಿಯಾಗಿ ಉಸಿರಾಡುತ್ತಾ, ಭಾರಿಯಾಗಿದೆ ಅಂತ ಹೇಳಿದರು. ಈಗ ಬಾ ಅಂತ ನನ್ನ ಕಾಲರ್ ಹಿಡಿದು ಅವರ ಮೇಲೆ ಎಳೆದುಕೊಂಡರು. ಈಗ ಅವರೂ ನನಗೆ ಕಿಸ್ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಆ ರಾತ್ರಿಯಲ್ಲಿ, ಆ ಹೊಲದ ಮಧ್ಯದಲ್ಲಿ ನಾವಿಬ್ಬರೂ ಕಿಸ್ ಕೊಟ್ಟುಕೊಳ್ಳುತ್ತಾ ಮಲಗಿದ್ದೆವು. ಈಗ ಆಂಟಿ ನನ್ನನ್ನು ತಡೆಯಲಿಲ್ಲ. ನಾನು ಎದ್ದು ನಿಂತು ನನ್ನ ಶರ್ಟ್ ತೆಗೆದು ಹಾಕಿದೆ. ಆಂಟಿ ನನ್ನನ್ನೇ ನೋಡುತ್ತಾ ಇದ್ದರು. ನಾನು ಅವರ ಸೀರೆಯನ್ನೆಲ್ಲ ಬಿಚ್ಚಿಹಾಕಿದೆ. ಕತ್ತಲಲ್ಲಿ ಏನೂ ಕಾಣಿಸುತ್ತಿರಲಿಲ್ಲ. ಆದರೆ ಆ ಸ್ಪರ್ಶ ಮಾತ್ರ ತುಂಬಾ ಸುಖ ಕೊಡುತ್ತಿತ್ತು. ಇಬ್ಬರೂ ಎಲ್ಲವನ್ನೂ ಮುಗಿಸಿದೆವು. ಬೆಳಿಗ್ಗೆಯಾದಾಗ ಮತ್ತೊಮ್ಮೆ ಇಬ್ಬರೂ ಕಿಸ್ ಕೊಟ್ಟುಕೊಳ್ಳುತ್ತಾ ಸ್ವಲ್ಪ ಹೊತ್ತಲ್ಲಿ ಅಲ್ಲಿಂದ ಹೊರಟೆವು. ನಿನ್ನೆ ನಮ್ಮ ನಡುವೆ ನಡೆದದ್ದು ಯಾರಿಗೂ ಗೊತ್ತಾಗಬಾರದು ಅಂದರು. ಅಯ್ಯೋ, ಅದು ಹೇಗೆ ಗೊತ್ತಾಗುತ್ತೆ ಅಂದೆ. ನಿನ್ನೆ ಕತ್ತಲಲ್ಲಿ ನಿಮ್ಮ ಅಂದವನ್ನು ಸರಿಯಾಗಿ ನೋಡೋಕೆ ಆಗಲಿಲ್ಲ, ಅದೇ ಬೇಜಾರು ಅಂದೆ. ಅದೇನಪ್ಪ, ಅದು ನೋಡಲಿಲ್ಲ, ಇದು ನೋಡಲಿಲ್ಲ ಅಂತಿದ್ದೀಯಾ, ಏನೂ ನೋಡದೆ ಇಷ್ಟೆಲ್ಲಾ ಮಾಡಿದ್ಯಲ್ವಾ ಅಂದರು. ಸರಿ, ನಾನು ಮೆಸೇಜ್ ಮಾಡಿದಾಗ ನಮ್ಮ ಮನೆಗೆ ಬಾ, ನಿಜವಾದ ಸ್ವರ್ಗ ಏನು ಅಂತ ಅಲ್ಲಿ ತೋರಿಸುತ್ತೇನೆ ಅಂದರು. ನಾನು ಅವರ ಮೆಸೇಜ್ಗಾಗಿ ಕಾಯ್ತಾ ಇದ್ದೆ. ಈಗ ಅವರ ಮೆಸೇಜ್ ಬಂದಾಗಲೆಲ್ಲ ಹೋಗಿ ಸ್ವರ್ಗ ಅಂದರೇನು ಅಂತ ನೋಡಿಕೊಂಡು ಬರ್ತಾ ಇದ್ದೆನೆ.